ಓಂಪ್ರಕಾಶ್ ಅವರ ನಿಧನದ ಕುರಿತಂತೆ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಜಿ ಮತ್ತು ಐಜಿಪಿಯಾಗಿ ಇಲಾಖೆಯಲ್ಲಿ ಉತ್ತಮ ಸೇವೆಯನ್ನ ಸಲ್ಲಿಸಿದ್ದಾರೆ. ನನಗೆ ತುಂಬಾ ಪರಿಚಯ, ಒಳ್ಳೆಯ ವ್ಯಕ್ತಿತ್ವ ಅವರದ್ದು ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ನಿವೃತ್ತಿಯಾದ ನಂತರವೂ ನಾನು ಅವರನ್ನ ಭೇಟಿ ಮಾಡ್ತಾ ಇದ್ದೆ. ಭಗವಂತ ಓಂಪ್ರಕಾಶ್ ಆತ್ಮಕ್ಕೆ ಶಾಂತಿ ನೀಡಲಿ. ಈ ರೀತಿಯ ಸಾವು ಬಂದಿದ್ದು ಬಹಳ ದುಃಖದ ವಿಚಾರ. ಅವರ ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿ ಕೊಡಲಿ ಭಗವಂತ ಅನ್ನುವುದಾಗಿ ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಓಂಪ್ರಕಾಶ್ ಅವರು ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಡಿಜಿ ಮತ್ತು ಐಜಿಪಿ ಆಗಿ ಇಲಾಖೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನ ಮಾಡಿದ್ದಾರೆ. ನನಗೆ ತುಂಬಾ ಪರಿಚಯ ಇರುವಂತವರು, ಹಾಗೆ ಒಳ್ಳೆಯ ವ್ಯಕ್ತಿತ್ವ ಓಂಪ್ರಕಾಶ್ ರವರದ್ದು. ನಿವೃತ್ತಿಯಾದ ನಂತರವೂ ಕೂಡ ಅವರನ್ನ ನಾನು ಭೇಟಿ ಆಗ್ತಾ ಇದ್ದೆ. ಭಗವಂತ ಓಂಪ್ರಕಾಶ್ ಆತ್ಮಕ್ಕೆ ಶಾಂತಿಯನ್ನ ನೀಡಲಿ. ಈ ರೀತಿಯ ಸಾವು ಬಂದಿದ್ದು ಬಹಳ ದುಃಖದ ವಿಚಾರವಾಗಿದೆ. ಅವರ ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿಯನ್ನ ಆ ಭಗವಂತ ಕರುಣಿಸಲಿ ಅನ್ನೋದಾಗಿ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ಹಿಂಗೆ ಮತ್ತೆ ಒಂದೇ ಒಂದೇ ಕ್ಯಾಮ್ರಾ ಶಾಟ್ ಒಂದೆರಡು ಕ್ಯಾಮ್ರಾ ಇಬ್ರು ನಿಂತ್ಕೊಂಡು ಮಾತಾಡೋದು, ಅವ್ರ ಹತ್ರ ರಿಯಾಕ್ಷನ್ ಕೇಳೋದು, ಇವ್ರ ಹತ್ರ ರಿಯಾಕ್ಷನ್ ಕೇಳೋದು, ಅದು ಚೆನ್ನಾಗಿರುತ್ತೆ. ಹಾಂ, ಒಂದು ಸಬ್ಜೆಕ್ಟ್, ಒಂದು ಎರಡು ಸಬ್ಜೆಕ್ಟ್ ಇದೆ.
ಎಸ್, ಇನ್ನು ಓಂಪ್ರಕಾಶ್ ಅವರು ಉತ್ತಮ ಕೆಲಸವನ್ನ ಮಾಡಿದ್ರು. ಡಿಜಿ ಹಾಗೆ ಐಜಿಪಿ ಆಗಿ ಇಲಾಖೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಸೇವೆಯನ್ನ ಸಲ್ಲಿಸಿದ್ರು. ನನಗೆ ತುಂಬಾ ಪರಿಚಯ ಉಳ್ಳವರು, ಹಾಗೆ ಒಳ್ಳೆಯ ವ್ಯಕ್ತಿತ್ವ ಆಗಿತ್ತು ಇವರದ್ದು. ನಿವೃತ್ತಿಯಾದ ನಂತರವೂ ಕೂಡ ಓಂ ಪ್ರಕಾಶ್ರನ್ನ ನಾನು ಭೇಟಿ ಆಗ್ತಾ ಇದ್ದೆ. ಹಾಗಾಗಿ ಭಗವಂತ ಓಂಪ್ರಕಾಶ್ ಆತ್ಮಕ್ಕೆ ಶಾಂತಿಯನ್ನ ನೀಡಲಿ. ಈ ರೀತಿಯ ಸಾವು ಬರಬಾರ್ದಿತ್ತು. ಬಹಳ ದುಃಖದ ವಿಚಾರ ಇದು. ಅವರ ಕುಟುಂಬಕ್ಕೆ ದುಃಖ ಭರಿಸುವಂತಹ ಶಕ್ತಿಯನ್ನ ಆ ಭಗವಂತ ಕರುಣಿಸಲಿ ಅನ್ನುವುದಾಗಿ ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ಓಂಪ್ರಕಾಶ್ ಅವರು ಸುಮಾರು ಮೂವತ್ತೈದು ವರ್ಷಗಳಿಗಿಂತಲೂ ಹೆಚ್ಚು ನಮ್ಮ ರಾಜ್ಯದ I P S ಅಧಿಕಾರಿಯಾಗಿ ಉನ್ನತ ಸ್ಥಾನಕ್ಕೆ ಹೋಗಿದ್ದಂಥವರು. I G ಮತ್ತು ಡಿ ಜಿ ಆಗಿ ಕೆಲಸ ನಿರ್ವಹಿಸಿದ್ದಂಥವರು. ಹದಿನೇಳರಲ್ಲಿ ನಿವೃತ್ತಿ ಆಗಿದ್ದರು. ನನಗೂ ಚೆನ್ನಾಗಿ ಪರಿಚಯ. ಮತ್ತು ನಮ್ಮ ಕೋರಮಂಗಲ ಆನಂದ್ ರೆಡ್ಡಿಯವ್ರ ಮನೆಯಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ಬಂದಾಗ ಪ್ರತಿ ವರ್ಷ ಅವ್ರು ರಿಟೈರ್ಡ್ ಆದಮೇಲೂ ಕೂಡ ಸಿಗ್ತಾಯಿದ್ರು. ಒಳ್ಳೆಯ ವ್ಯಕ್ತಿತ್ವ. ನಮ್ಮ ಮೂವತ್ತು ಮೂವತ್ತೈದು ವರ್ಷಗಳ ಅವಧಿನಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಗಳಿಸಿದರು, ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಅಂತ. ನಮ್ಮ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲೂ ಕೂಡ ಎರಡು ವರ್ಷ ಕಮಿಷನರ್ ಆಗಿದ್ದರು. ನಮ್ಮ ಬೆಳಿಗ್ಗೆ ನಮ್ಮ ಅಧಿಕಾರಿಗಳು ಹೇಳ್ತಾಯಿದ್ರು, ಭಾಳ ಒಳ್ಳೆಯ ಹೆಸರಿತ್ತು ಅಂತ ಅವ್ರಿಗೆ. ಇವತ್ತು ಎಲ್ಲರೂ ವಯಸ್ಸಾಗುತ್ತೆ, ಸಾವು ಬರುತ್ತೆ, ಆದರೆ ಈ ರೀತಿ ಸಾವು ಆಗಿದ್ದು ಭಾಳ ದುಃಖ.